ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba. Gauri, hi ಮಾಡು. ಗುಡ್ ಮಾರ್ನಿಂಗ್ ಅನು ಗೌರಿ. ಹಾ, ನೋಡ್ರಿ, ನನ್ನ ಮುದ್ದಿನ ಸೊಸಿ ಹೆಂಗಳ ನೋಡ್ರಿ, ಗುಡ್ ಮಾರ್ನಿಂಗ್ ಹೆಂಗ್ ಹೇಳಕತ್ತಾಳ ನೋಡ್ರಿ. ಕಿಲಿ ಇಬ್ಬರು ಹರ ನೋಡ್ರಿ, ಫರಾರಿ ಎಳೆಗಳು ಹರಾರಿ ಇವ್ರು. ಇವ್ರಿಬ್ರು ಫರಾರಿ ಎಳೆಗಳು ಹರಾರಿ. ಈಕೀಗ ಮುದ್ದಿನ ಸೊಸಿ ಹೇಳ ನೋಡ್ರಿ. ನಮ್ಮ ಅತ್ತೆರು ಚಪಾತಿ ಮಾಡ್ತಾರ ನೋಡ್ರಿ. ಎಲ್ಲಾ ಮಕ್ಳಿಗೆ ಈಗ ಚಾ, ಚಪಾತಿ, ಮತ್ತಂದ್ರ ಬ್ರೆಡ್ ಏನ್ರಿ, ಬ್ರೆಡ್, ಬಿಸ್ಕಿಟ್. ಇಲ್ಲಿ ನೋಡ್ರಿ, ಇವ್ರದ್ದು ಏನ್ ದಂಪಂದುಳಿ ಅಪ್ಸಾರ. ಐದು ಮಂದಿ ಅರ ರೀ, 5 ಲಕ್ಷಕ್ಕಿಂತ ಜಾಸ್ತಿ ಆಗ್ಯದ ದಂಪಂದುಳಿ ನಮ್ಮ ಮನ್ಯಾಗ. ಕಂಗಾಗ್ಯದ ನೋಡ್ರಿ. ಈಗ ಚಪಾತಿ ನಡ್ದವ. ಈಗ ಎಲ್ಲರೂ ಚಾ ಚಪಾತಿ ತಿನ್ನಾವೆ, ಚಾ ಚಪಾತಿ ತಿನ್ನಾವೆ. ಗುಂಡೆ ಬಾಲೆ ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಈಗ ಎಲ್ಲರೂ ಚಾ ಚಪಾತಿ ತಿಲ್ಲತ್ತಾರ. ಗೌರಿ, ಹೆಂಗದ? ಚಂದ. ಏ ಮಲ್ಲು, ಹೆಂಗದ ಇದು? ಗುಂಡೆ ಚಂದದ? ಚಂದದ? ಅವ್ನ್ ನೋಡ್ರಿ ಈಗ ಚಂದ ಅಂತ ಹೆಂಗ್ ಹೇಳ್ತಾರ ನೋಡ್ರಿ ಅವ. ನಾಚ್ಕೊಲಕತ್ತಾರ ನೋಡ್ರಿ ಅವ. ನನ್ನ ನೋಡ್ ಕೆಸಿರ ಅತ್ತಿಗೆ ನೋಡ್ರಿ.
ಸೂಪರ್.
ಹ್ಞೂ, ಬರ್ರಿ ಈಗ ಎಲ್ಲರೂ ಚಾ ಚಪಾತಿ ತಿನ್ನಾಮಂತ.
ನೋಡ್ರಿ ಫ್ರೆಂಡ್ಸ್, ಆಯ್ ಮತ್ತು ಮಮ್ಮಿ ಕಲ್ತ್ಕೇನು ಮಾಡ್ಲತ್ತಾರ. ಏನು ಮಾಡ್ಲತ್ತೀರಿ?
ಗರಂ ಗರಂ ಚಪಾತಿ ಮಾಡಕತ್ತೀವಿ ನೋಡಿ.
ಮಮ್ಮಿ ನೋಡ್ರಿ, ಏನ್ ಮಾಡ್ಲಕತ್ತ.
ಬರ್ರಿ, ಚಪಾತಿ ಮಾಡಮ್.
ನಮ್ಮ ಮಮ್ಮಿ ರೊಟ್ಟಿ ಮಾಡ್ಲಕತ್ತಾಳ.
ನಮ್ಮ ಆಯಿ ಎತ್ ಹಾಕ್ಲಕತ್ತಾಳ.
ನಮ್ಮ ಆಯಿ ಎತ್ ಹಾಕ್ಲಕತ್ತಾಳ, ನಮ್ಮ ಮಮ್ಮಿ ರೊಟ್ಟಿ ಮಾಡ್ಲಕತ್ತಾಳ. ಆಯಿ, ಹಿಂಗೆ ಟಾಟಾ ಅಂತ, ಟಾಟಾ.
<laughs> ಟಾಟಾ ಕೊಡ್ಬೇಕು. ಮಸ್ತ್. ಈಗ ಇಬ್ರು ಅತ್ತಿ ಸೊಸಿ ಕಲ್ತು ಚಪಾತಿ ಮಾಡ್ದೇವ್ರಿ. ಮತ್ತೀಗ ರೊಟ್ಟಿ ನಡ್ಸೀವ್ ನೋಡ್ರಿ.
ಚಪಾತಿ.
ನಿಮ್ಮ ಆಯಿ ಆರಾಮಿಲ್ಲ, ಮಾಡ್ಬೇಡ ಅಂದ್ರೆ ನಿಮ್ಮ ಆಯಿ ಕೇಳ್ತಾಳೆ.
ಆಯಿ, ಆಯಿ ನೋಡು, ಮಮ್ಮಿ ನೋಡಿ.
ಅವ್ರಿಗೆ ಸ್ವಲ್ಪ ಆರಾಮ ಐತಂದ್ರೆ ಎದ್ದು ಕೂತು ಬಿಡ್ತಾರೆ. ನಾವ್ ಎಟ್ಟ್ಯಾಗ ಬೇಡ ನಮ್ರಿ ಎಲ್ಲರೂ ಅಂದ್ರೆ ಬಿ ಕೇಳಲ್ರಿ ಅವ್ರು. ಇಲ್ಲಿ ನೋಡ್ರಿ, ನಮ್ಮ ದೇವರಾಗ ಒಂದು ವಾರ ಆದ್ಬೇಕು ನಮ್ಮ ಮಣದವ್ರು ಬಂದ್ ಕೆಸೆಮ್ ಇದು ಬಿಚ್ಕೊಂಡು ಹೋಗ್ಲಕತ್ತಾರ. ಇದು ರಾಡಿನ ಇಲ್ಲೈತ್, ಮಣ್ ಮಂಟಪ ಹಾಕಿದ್ರಲ್ಲ, ಅದು ಇಲ್ಲೇ ಉಳ್ದಿತ್ತು ನೋಡ್ರಿ. ಈಗ ಈಗ ಬಂದಾರ ಬಿಚ್ಕೊಂಡು ಹೋಗ್ಲಕ್. ಇನ್ನ ಮಳಿ ಗಾಳಿ ಹಿಂಗೆ ಅದ ನೋಡ್ರಿ ಸರ್. ಇಲ್ಲಿ ನೋಡ್ರಿ, ಪಾಪಡ್ ಪಾರ್ಟಿ ನಡ್ದದ ನೋಡ್ರಿ ಎಲ್ಲಾರ್ದು. ನನಗೂ ಒಂದು ಕೊಟ್ರ ಗೌರಿ, thank you. ತಿನ್ರಿ. ಹ್ಞೂ, ಆ ಕುರ್ಚಿ ಮ್ಯಾಗದ, ಆ ಕುರ್ಚಿ ಮ್ಯಾಗದ. ಫುಲ್ ಎಂಜಾಯ್ ಮಾಡತ್ತಾರ. ಹೌದೇನ್ರಿ? ಇರ್ಲಿ ಬಿಡ್ರಿ, ಪರವಾಗಿಲ್ಲ, ಬರ್ರಿ. ನೋಡ್ರಿ, ನಮ್ಮ ಅಭಿಮಾನಿ ಅಕ್ಕ ತಂಗಿದವ್ರು ಫೋನ್ ಮಾಡ್ಯಾರ, ಮಾತಾಡ್ಲಕತ್ತೀವಿ. ಭಾಳ ಖುಷಿ ಐತ್ರಿ. ನೀವು ಇಷ್ಟೊಂದು ಪ್ರೀತಿ, ಅಭಿಮಾನ, ವಿಶ್ವಾಸ ನಿಂದ ಕಾಲ್ ಮಾಡಿ ಮಾತಾಡ್ಲತ್ತೀರಿ ನಮ್ಮವ್ರು ಅಂತ ತಿಕ್ಕೊಂಡು. ಸೊ ನಮ್ಗೆ ಭಾಳ ಖುಷಿ ಆಗ್ಲತ್.
Hello, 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 hello.
ಹೌದ್ರಿ, ಬರ್ಬೇಕಿತ್ತಿಲ್ರಿ ಮನಿಗ್ರಿ.
ಹೌದ್ರಿ, ನೆಕ್ಸ್ಟ್ ಟೈಮ್ ಬಂದಾಗ ಬರ್ರಿ, ಓಕೆನಾ? ಗುಲ್ಬರ್ಗ ನೋಡ್ಬೇಕು, ನಾನು ನಾಳೆ ಬರ್ಬೇಕಂತ ಐತಿ ಪ್ಲಾನ್. ಇನ್ನ ಏನೇನ್ ಆಗ್ತದೋ ಇನ್ನ ಗೊತ್ತಿಲ್ಲ. ನೋಡ್ರಿ, ನಮ್ದು ಎಲ್ಲರದು ಊಟ ಆಯ್ತು. ಮಸ್ತ್ ಅಂತ ಬ್ಯಾರ ಶೇಂಗದ ಹಿಂಡಿ, ಉಪ್ಪಿನಕಾಯಿ, ರೊಟ್ಟಿ, ಚಪಾತಿ, ಅನ್ನ, ಸಾರ್ ಎಲ್ಲ ಮಾಡಿ ಎಲ್ಲ ಉಂಡೆವ್. ಫೋನ್ಯಾಗ ಮಾತಾಡ್ಕೋತ <laughs> ಈಗ ಊಟ ಫೋನ್ ಬಂದಿತ್ತು, ಮಾತಾಡ್ಕೋತ ಉಂಡ್ಬಿಟ್ಟ, ವಿಡಿಯೋನೇ ಮಾಡ್ಲಿಲ್ಲ. ಮಾನ್ ಖಾರ ಆತ್ ನೋಡ್ರಿ, ಮಾನ್ ಖಾರ. ಯಾದಗಿರಿ ಮಂದಿ ನೋಡ್ರಿ, ಮಾನ್ ಖಾರ ಅಂತಾರ ನೋಡ್ರಿ, ಉಪ್ಪಿನಕಾಯಿ ಏನಾದ್ರು ಬಿಟ್ಟು. ಏನು ನೀರ್ ನೋಡ್ರಿ ಫ್ರೆಂಡ್ಸ್, ನೀರ್ ನೋಡ್ರಿ ಫ್ರೆಂಡ್ಸ್. ಗುಂಡ ನೀರ್ ತರಸ್. ಯಾರ್ದ ಗುಂಡ ನೀರ್? ನಿಂದ್ರಿ.
ನೋಡ್ರಿ.
ಏನ ಗುಂಡ್ಯಾ? ಅನ್ನ ನೋಡ್ರಿ. ನೀ ಉಂಡಿದ ಏನು ಚಾಪಿಗೆ ತಿನ್ಸಿದಿ ಗುಂಡ್ಯಾ?
ಚಾಪಿಂಗ್ ತಿನ್ಸನ್.
ಏನ್ರಿ? ಶೇಂಗಿನ ಪುಡಿ, ಮಾನಿಕಾರ. ಹೆಂಗ್ ಮಾಡ್ತಾರ ನೋಡ್. ಅನ್ನ ಸಪ್ಪನ್ ಬ್ಯಾಳಿ ಬ್ಯಾಡಿ. ಏನದ ಗುಂಡೆ ಅದು? ಬ್ಯಾಡಿ. ನಮ್ಮಿ ನನಗೆ ಎಷ್ಟ್ ಚಂದ ಮಾಡ್ತಾರ ನೋಡ್ರಿ. ಮಾತಾಡಿದ್ರ ಭಾರಿ ಚಂದ ಮಾತಾಡ್ತಾನ. ಇಲ್ಲಂದ್ರ ಅವಂದು ವಚನಗಳು ಪ್ರವಚನಗಳು ಸ್ಟಾರ್ಟ್ ಆಯ್ತಂದ್ರ ಮುಗೀತ್ರಿ. ಭಾರಿ ಇರ್ತಾವ್ರಿ ಅವು ಅವನು ಪ್ರವಚನಗಳು. ಹೆಂಗ್ ಮಾಡ್ತಾರ ನೋಡ್ರಗ. ಏನಾಲತ್ತದ ಆ ಗುಂಡೆ? ಏ ಗುಂಡೆ, ಏನತ್ತದ ಗುಂಡೆ? ಏನಲ್ಲೇ? ಶೇಂಗಿನ ಪುಡಿ ಹೆಂಗದ ನೋಡ್ರಿ. 400 ಅದ. ಏ, 400 ಅದ. ಫೋನ್ ಹೆಂಗದ ಅಂತ್ರ. ನೋಡ್ರಿ, ಎಲ್ಲರೂ ಕಲ್ತ್ಕೆ ಸೆನಗ ಮಾಜ ಕುಡ್ಲಿಕತ್ತಾರ. ಮಸ್ತ್ ಅದ ಇಲ್ಲ? ನಮ್ಮ ಮನೆಗೆ ಕೆಲವೊಂದ್ ಜನ ಅಣ್ಣ ತಮ್ಮದವ್ರು ಬಂದಿರೋ, ಬಳ್ಳಾರಿದವ್ರು ಅಂತ್ರಿ ಅವರು. ಸೊ ಭಾಳ ಖುಷಿ ಆಯ್ತು, ಹುಬ್ಳಿ ಸೈಡ್ನವ್ರು ಅಣ್ಣದವ್ರು ಬಂದಿದ್ರು. ಅವ್ರ ಮಕ್ಕಳದೇನೋ ಇಲ್ಲಿ ಜಾವಳ ತೆಗ್ಲಿಕ್ಕೆ ಬಂದಿರಂತ ಇಲ್ಲಿ ವೀರಭದ್ರೇಶ್ವರ ಗುಡ್ಯಾಗ. ಅವ್ರಿಗೆ ಗೊತ್ತೇ ಇಲ್ಲ ಅಂತ ನಾ ಇದ್ದೀನಂತ ಸೀನಾಗಳ ಗೊತ್ತಾಗಣ ಪಾಪ ಬಂದೋದ್ರು. ಮಾಜ ತಗೊಂಡ್ ಬಂದಿದ್ರು. ಶರ್ಬತ್ತದು ಮಾಡ್ಬೇಕಂದ್ರೆ ನಮ್ಮ ಮನೆಗೆ ನಿಂಬಿಕೆರೆ ಖಲಾಸ್ ಆಗಿತ್ತು. ಮತ್ತು ಅತ್ತೆಯವ್ರು ಹೋಗಿ ಮತ್ತು ಅವ್ರ ಸಲುವಾಗಿ ಕೂಲ್ ಡ್ರಿಂಕ್, ಸ್ಪ್ರೈಟ, ಕೊಕ್ಕೋ ಕೋಲ ಎಲ್ಲ ತೊಗೊಂಬಂದ್ರು. ಪಾಪ ಒಳ್ಳೇರು ಇದ್ರು, ಭಾಳ ಖುಷಿ ಆಯ್ತು ಮಾತಾಡಿದಕ್ಕ. ಅವ್ರ ಕ್ಯಾಮ್ರಾ ಸ್ವಲ್ಪ ಫ್ರೆಂಡ್ಲಿ ಇಲ್ಲ ಅಂತ ತಗೋಲಿಲ್ಲ. ನೋಡ್ರಿ, ಎಲ್ಲರೂ ಅಂತಾರ ಯೂಟ್ಯೂಬ್ದಾಗ, ಇನ್ಸ್ಟಾಗ್ರಾಮ್ದಾಗ, ಟಿಕ್ಟಾಕ್ದಾಗ ಏನು ಗಳಿಸಿದಂತ. ನಾ ಎಲ್ಲರಿಗೆ ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ಒಳ್ಳೆ ಅಣ್ಣ ತಮ್ಮ ಅಕ್ಕ ತಂಗಿದವ್ರು ಗಳಿಸಿ ನೋಡ್ರಿ. ಅಷ್ಟು ದೂರ್ನಿಂದ, ಅಷ್ಟು ದೂರ ಊರಿನಿಂದ ಬಂದು ಕರೆದ್ರು ಆಗಿಲ್ ಬಿ ಬಾಕ ಊಟ ಮಾಡಿ ಹೋಗಕತ್ತಿ, ಬರ್ರಕ್ಕ ಬರ್ರಕ್ಕ ಅಂದ. ನಾನು ಸ್ವಲ್ಪ ನಂಗೆ ಆರಾಮಿಲ್ಲ, ನಾವಲ್ಲ ಅಂತಂದ.
ಪಾಪ ಪ್ರೀತಿನಿಂದ ಬಂದ್ ಕೆಸಿಂದ್ರ ಮಾತಾಡ್ಸಿ, ಈಗ ಜ್ಯೂಸ್ ತೊಗೊಂಬಂದು ಚಿಕ್ಕು ಮಿಕ್ಕುಗ ನಮ್ಮ ಅತ್ತಿಗೆ ನಮ್ಗೆಲ್ಲರಿಗೆ ಮಾತಾಡ್ಸಿ, ನಿಮ್ಮ ಅತ್ತಿ ಮಾವ ಎಷ್ಟು ಚಂದ ಅರ ರೀ, ಸಂತೋಷ್ ಮಾಮ ಎಷ್ಟು ಚಂದ ಅರ ರೀ, ಚಿಕ್ಕು ಮಿಕ್ಕು ಎಷ್ಟು ಚಂದ ಅರ ರೀ ಅಂತಂದ್ರು. ಸೊ ಅಣ್ಣ, ನೀವೆಲ್ಲರೂ ನನ್ನ ವಿಡಿಯೋ ನೋಡ್ಲಕತ್ತೀರ ಅಂದ್ರೆ ನನಗೆ ಭಾಳ ಖುಷಿ ಐತಿ. ನೀವೆಲ್ಲರೂ ತಂಗಿ ಅಂತ ತಿಳ್ಕೊಂಡು ನನ್ನ ಮನಿತನ ಬಂದ್ರಿ, ಅಕ್ಕ ತಂಗಿ ಅಂತ ತಿಳ್ಕೊಂಡು. ನಿಮ್ಮೆಲ್ಲರಿಗೂ thank you so much, ಹೃದಯಪೂರ್ವಕವಾಗಿ ಧನ್ಯವಾದಗಳು. ನನಗೆ ಅನ್ಸಲೆ ನಾನು ನಮ್ಮ ಮನೆಗೆ ನಮ್ಮ ಅಣ್ಣ ತಮ್ಮದರಿಗೆ ನಾ ಮಾತಾಡಲ್ಲ, ಬಿಟ್ಟು ಬಂದಿನಂತ. ನೀವು ಇಷ್ಟೊಂದು ಒಳ್ಳೆ ಅಣ್ಣ ತಮ್ಮದವ್ರು, ಅಕ್ಕ ತಂಗಿದವ್ರು ಸಿಕ್ಕಿರಿ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಿಮ್ಗೆ ಅಗರ್ಸೆ ನನ್ನ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರಿಗೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೌದಿಲ್ಲಪ್ಪ? ಹಾಂ.
ನೋಡ್ರಿ, ಇದು ಸಂತೋಷ್ ಅವ್ರ ಆಫೀಸ್ ಅದ ನೋಡ್ರಿ. ಯಾಕಂದ್ರೆ ಇಡೀ ದಿನ ಕೆಲಸ ಮಾಡಿ ಮೂಡ್ ಏನಂತ ಡಿಸ್ಟರ್ಬ್ ಆಗಿರ್ತದ, ಭಾಳ ಪ್ರೆಷರ್ನಿಂದ ಕೆಲಸ ಮಾಡ್ಬೇಕಾಗ್ತದ ಆಫೀಸ್ ಅಂದ್ರೆ, ಹೌದಲ್ರಿ? ಅವ್ರಂತೂ ಗೌರ್ಮೆಂಟ್ ಸರ್ವೆಂಟ್ ಅಂತೂ ಇಲ್ಲ, ಪ್ರೈವೇಟ್ ಸೆಕ್ಟರ್ದಾಗ ಜಾಬ್ ಮಾಡ್ತಾರೆ. ಸೊ ಇಡೀ ದಿನ ಕೆಲಸ ಮಾಡಿ ಎಲ್ಲ ಎಂಪ್ಲಾಯ್ಗಳಿಗೆ ಬೋರ್ ಆಗಿರ್ತದ, ಮೈಂಡ್ ಭಾಳ ಡಿಸ್ಟರ್ಬ್ ಆಗಿರ್ತದ ಅಂತ ಅವ್ರ ಆಫೀಸ್ನಾಗ ಏನು ಮಾಡ್ತಾರಂತ, ಸಂಜೆಗೆ 4, 4:30ಗೆ ಹಂಗೆ ಚಹಾ ಕಾಫಿ ಎಲ್ಲ ಕುಡಿತಾರಲ್ರಿ. ಆ ಟೈಮ್ನಾಗ ಸ್ವಲ್ಪ ಮೂಡ್ ಫ್ರೆಶ್ ಆಗ್ಲತ್ತ ಡೈಲಿ ಒಂದು ಹಾಡು ಹಾಕ್ತಾರಂತ ನೋಡ್ರಿ. ಸಂತೋಷನ ಅಕ್ಕ ತಂಗಿದವ್ರು ಎಲ್ಲರೂ ನೋಡ್ರಿ. ಸಂತೋಷನ ಆಫೀಸ್ ಅದ ನೋಡ್ರಿ. ನೀವೆಲ್ಲರೂ ಕೇಳ್ತೀರಿ, ಸಂತೋಷ್ ಅವ್ರು ಏನು ಕೆಲಸ ಮಾಡ್ತಾರ, ಅಣ್ಣ ಏನು ಕೆಲಸ ಮಾಡ್ತಾರ ಅಂತ ಕೇಸಿಂದ್ರ, ಅವ್ರು ಪ್ರೈವೇಟ್ ಜಾಬ್ ಮಾಡ್ತಾರೆ ನೋಡ್ರಿ. ಅವ್ರೇನು ಗೌರ್ಮೆಂಟ್ ಸರ್ವೆಂಟ್ ಅಲ್ಲ. ಆದರೂ ಕೂಡ ನಮ್ಮ ಮೂರು ಮಂದಿಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಲತ್ತಾರ ನೋಡ್ರಿ.
ಫ್ರೆಂಡ್ಸ್, ಮಮ್ಮಿ ಕಸ ಹುಡುಗ್ಲತ್ತಾರ ಈ ಮನೆ.
ಈಗ ಸಂಜೆ ಟೈಮ್ ಅಲ್ಲತ್ತದ್ರಿ. ಇಷ್ಟು ಮನೆಗಿನ ಕಸ ಗುಡಿಸಿ.
ಎಲ್ಲರ್ದು ಇವ್ರಿಬ್ರು ಹೆಂಗ್ ನಿಂತಾರ?
ಅವ್ರಿಬ್ರು ಹೆಂಗ್ ನಿಂತಾರ ನೋಡ್ರಿ. ಈಗ ಇಷ್ಟು ಮನೆಗಿನ ಕಸ ಗುಡಿಸಿ ಮತ್ತಂದ್ರ ಅಡಿಗೆ ಮಾಡ್ಬೇಕು ಸಂಜಿದು. ಬಿರಿಯಾನಿ ಮಾಡಿ ಬಿರಿಯಾನಿ ಮಾಡಲ್ಲತ್ತಾರ. ಈಗ ಅತ್ತೆಯವರೆಲ್ಲರೂ ಮಾರ್ಕೆಟ್ಗೆ ಹೋಗ್ಯಾರ. ನಾನೇ ಒಲ್ಲಂದ ಅಣ್ಣದವ್ರು ಬಂದಿರಲ್ಲ, ಮಾತಾಡ್ಕೊತ ಕುಂತಿದ್ದ, ಅದಕ್ಕೆ ನಾ ಹೋಲಿಲ್ಲ. ಈಗ ಹಿಂಗದ ನೋಡಿ ಪ್ರೊಸೀಜರ್. ಎಲ್ಲ ಬಡ ಬಡ ಎಲ್ಲ ರೆಡಿ ಮಾಡ್ಕೊತೀನಿ. ಏ, ಸರಿ ಅಮ್ಮ, ಸರಿ.
ಫ್ರೆಂಡ್ಸ್, ಮಮ್ಮಿಗೆ ಹೊರಗಿನ ಕಸ ಹೊಡಗ್ಲತ್ತಾರ. ಮಮ್ಮಿ ಬಿ ಎಲ್ಲ ಕೆಲಸ ಮಾಡ್ತಾ, ಆದ್ರೆ ತೋರ್ಸಲ್ಲ. ಅರ್ಧ ಮಂದಿ ಕಮೆಂಟ್ದಾಗ ಏನಾಗ್ತೇ ನಮ್ಮ ಮಮ್ಮಿ ಕೆಲಸ ಮಾಡ್ಯಾರ. ಈಗ ನೋಡ್ರಿ, ಪ್ರೂಫ್ ಅದ. ಮೊದಲು ನೀವು ಕೆಲಸ ಮಾಡ್ರಿ, ಆಮ್ಯಾಗ ನಮ್ಮ ಮಮ್ಮಿ ಹೇಳ್ಯಾರಿ.
ಏ, ಹಂಗೆಲ್ಲ ಹೇಳ್ಬಾರ್ದು.
ನಾ ಬಿ ಓದ್ತೀನಿ ರೀ ಕಮೆಂಟ್, ಯಾರು ಹಾಕ್ತಾರ ಅವರಿಗೆ. ನಾ ಬಿ ಓದ್ತೀನಿ ಕಮೆಂಟ್.
ಹಂಗೆಲ್ಲ ಹೇಳ್ಬಾರ್ದಪ್ಪ. ಎಲ್ಲರೂ ಮಾಡ್ತೀವಿ, ಮನಸ್ ಮಂದಿ ಎಲ್ಲರೂ ಕಲ್ತು.
ಮಮ್ಮಿ, ಹ್ಯಾಂಗಿಲ್ಲ, ಹ್ಯಾಂಗಂತಕಿ ನಾವು ಕೆಲಸ ಮಾಡಲ್ಲ ನೀ.
ಅಷ್ಟೇ, ನಾನು ಡೆಲ್ಲಿದಾಗ ಇದ್ದಾಗ ಜಾಸ್ತಿ ಕಾಣಿಸ್ತೀನಿ, ಇಲ್ಲಿದ್ದಾಗ ಕಮ್ಮಿ ಕಾಣಿಸ್ತೀನಿ. ಒಳಗ ಧಗಾಸ್ತದಲ್ಲ, ಜಾಸ್ತಿ ನಂಗೆ ವಿಡಿಯೋ ಮಾಡಕ್ ಮನ್ಸಾಗಲ್ಲ. ಹೌದು ಚಿಕ್ಕ? ಅಲ್ಲಿ ಅಡಿಗೆ ಮಾಡೋ ಟೈಮ್ನಾಗ ಮುಂಜಾನೆ ರೊಟ್ಟಿ ಚಪಾತಿ ಮಾಡ್ದೆ ನಾನು, ನಮ್ಮ ಅತ್ತಿ ಕಲ್ತಿ ರೊಟ್ಟಿ ಮಾಡ್ದೆವು, ನಾ ಸಾರು ಮಾಡ್ದೆ, ಇಲ್ಲಮ್ಮ? ಆದ್ರೆ ಅವೆಲ್ಲ ಕಂಟಿನ್ಯೂ ಆಗಿ ತೋರ್ಸಕ್ ಆಗಲ್ಲ. ಈಗ ಒಳಗ ಭಾಳ ದಗದಾಗ ಅಂತದ, ಅದಕ್ಕೆ ನಾ ಜಾಸ್ತಿ ತೋರ್ಸಲ್ಲ.
ನೋಡ್ರಿ ಎಷ್ಟಾಗದ.
ಸಂಜೆಗೆ ಮತ್ತೆ ಬಿರಿಯಾನಿ ಮಾಡಕ್ಕಿದ್ದೀನಿ ನಾ. ಅದಕ್ಕೆ ಎಲ್ಲ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಲತ್ತೀನಿ. ಅವ್ರು ಬರತನ ಮನೆಗಿಂದ ಎಟ್ಟ ಕೆಲಸ ಮಾಡ್ಕೋತಿ. ಸುನೀತಾ ಭಾಂಡೆ ತಿಕ್ತೀನಲ್ಲತ್ತ. ಆಯ್ತು, ಇಸ್ನ ಕಸ ಗುಡಿಸಿ ಮತ್ತೆ ಏನಾರೇ ಮಾಡೋದಿತ್ತಂದ್ರೆ ಮಾಡಿ ಬಡ ಬಡ ಮೈ ತಕೊಂಡು ಎಲ್ಲ ಮಸಾಲೆ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಚಿಕ್ಕು ಎಷ್ಟು ದೊಡ್ಡವ ಆಗ್ಯಾನ ನೋಡ್ರಿ. ಬ್ಯಾಡವೋ ನಿನ್ ಹೊಟ್ಟೆ ಬ್ಯಾನಿ ಆತದಂದ್ರೂ ಕೇಳಲಾಗ್ಯಾನ. ಎಷ್ಟು ಟ್ರಿಪ್ ತಂದಣ್ಣ ನೀರು?
ಎರಡು.
ಎರಡು ಟ್ರಿಪ್ ನೀರು ತಂದ ನೋಡ್ರಿ. ನೋಡ್ರಗ ನಾನೇ ಅದಕ್ಕೆ ಅವ್ನಿಗೆ ಬೇಡ ಅದ್ರ ಕುಡ್ಲಿಕ್ಕೆ ಹಾಕಿದಪ್ಪ. ನಾ ಹಾಕ್ತೀನಿ ಅಂದ್ರೂ ಕೇಳಲಾಗ್ಯಾನ ನೋಡ್ರಿ. ನಾ ಮಾಡ್ತೀನಿ ಅಂದ್ರೂ ಕೇಳ. ಎರಡು ಕೊಡೋದ್ರಾಗ ಹಾಕಿ ಇಟ್ಬಿಡಪ್ಪ ರಾಜ. ಸಾಕು ಸಾಕು, ಸಾವ್ಕಾಸ ಹಾಕ್ಯಾನ ಚಿಕ್ಕು, ಸಾವ್ಕಾಸ. ಇದು ಗಾಡಿ ಹಾಕ ತಗೋ ಅಪ್ಪ. ಈಗ ನಿಂದ್ರ, ಗಾಡಿ ಆ ಕಡೆ ತಗೋ. ಈಗ ಈಗ ಹಾಕು. ನೋಡ್ರಿ, ನಮ್ಮ ಚಿಕ್ಕು ಎಷ್ಟು ಶಾಣೆ ಹೊನ ನೋಡ್ರಿ. ಈಗ ಸಾವ್ಕಾಸ ತಗೋಮ್ಮ. ಅದು ಇರ್ಲ, ಅದು ತೊಳ್ಳಿಗಿಡಮ್ಮ. ಅದು ಮಲ್ಲು ತಗೋರು. ನಮ್ಮ ಚಿಕ್ಕು ಮಿಕ್ಕು ಹಳ್ಳಿಗೆ ಬಂದವ್ರು ಸಹಿ ಅದ ರೀ, ದಿಲ್ಲಿಗೂ ಸಹಿ ಹರ ನೋಡ್ರಿ. ಸಾವ್ಕಾಸಪ್ಪ ಸಾವ್ಕಾಸ್. ಯಾರ್ದು ಹೆಲ್ಪ್ ತಗೋಲಾರ್ದೆ ಮಾಡತ್ತ ನೋಡ್ರಿ ಒಬ್ಬನೇ ಈಗ. ಆ ಚಿಕ್ಕ, ಓ ರಾಜ, ಏನು ಎಷ್ಟು ಶಾಣೆ ಕುಸಿದಮ್ಮ. Thank you. ಅದ್ರಾಗೆ ಇಡು. ಅವಾಡ್ ಕೊಡ ಬರ್ಕಿ, ಅದ್ರ ಮ್ಯಾಗ ಮುಚ್ಚಿಬಿಡು.
ಇದು ಅಜ್ಜದ.
ನಾ ಅವತ್ತು ತಿಂತ. ನೋಡ್ರಿ ಈಗ ನಮ್ಮ ಗೌರಿ ಕಿವ್ಯಾಗಿಂದ ಬಂದ ನೋಡ್ರಿ, ಕಿವ್ಯಾಗಿಂದ ತಿರ್ಸ್. ಏ ಬಿಡು ಬಿಡು ಬಿಡು. ನೋಡ್ರಿ, ಅಕ್ಕಿನ ಕಿವ್ಯಾಗಿಂದ ಎಷ್ಟು ಚಂದ ಅವ ನೋಡ್ರಿ ಈಗ, ಎಷ್ಟು ಕ್ಯೂಟ್ ಕ್ಯೂಟ್ ಅವ ನೋಡ್ರಿ ಈಗ. ನೋಡ್ರಿ, ಇದಕ್ಕೆ ಅಂತಾರ ಆಯಿ ಮುತ್ತೇನ್ ಮನ್ಯಾಗ ಬಂದ್ ಕೆಸ ಎಂಜಾಯ್ ಮಾಡೋದು ಅಂತ ಕೇಸನ. ಇವ್ನಿಗೆ ನೋಡ್ರಿ, ಏ ಬಿಡಲ್ಲ, ಆಕಿನ ಕಿವಿ ಕಿವಿ ಹರಂಗಿದ್ದಿ. ಎಷ್ಟು ಚಂದವ ಇಲ್ರಿ, ಮಸ್ತ್ ಅವ ನೋಡ್ರಿ. ಆಕಿನ ಚಪ್ಪಲ್ ನೋಡ್ರಿ ಎಷ್ಟು ಚಂದವ ಈಗ. ಆಕಿನ ಚಪ್ಪಲ್ ನೋಡ್ರಿ, ಆಕಿನೂ ಈಗ ಆಕಿನೂ ಚಪ್ಪಲ. ಈಗ ನೀವು ಮಿಕ್ಕುನ್ ಚಪ್ಪಲ. ಏ ಹೌತಾ ಹೌತಾ, ಇವು ನಮ್ ಸಣ್ಣ ನಾದ್ನಿ ಚಪ್ಪಲ. ಯಾಕೆ ಇವು ನಮ್ ದೊಡ್ಡ ನಾದ್ನಿ ಚಪ್ಪಲ, ಆಕಿ ಗುಂಡ್ಯಾನ್ ಚಪ್ಪಲ. ಏನ್ ಬರೇ ಚಪ್ಪಲ ತಂದಿರೇನ್ರಲ್ಲೇ?
ಹೌದು.
ಅದ ನಮ್ ಗೌರಿ ಕಿವ್ಯಾಗಿಂದ ಹೆಂಗವ ರೀ. ಮತ್ತ ತರಕಾರಿ ಎಲ್ಲ ತಗೊಂಬಂದಾರ. ಈಗ 2 ಕಿಲೋ ಚಿಕನ್ ತಗೊಂಬಂದಾರ. ಈಗ ಮತ್ತ್ ಈಗ ಅಡ್ಗೆ ಮಾಡ್ಬೇಕು ನೋಡ್ರಿ ಈಗ ಬಡ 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 ಎಲ್ಲ. ಬರ್ರಿ ಬರ್ರಿ ಈಗ.
ಗಾಯ್ಸ್, ನಮ್ಮ ಮಮ್ಮಿ ಕಲ್ಲಂಗಡಿ ಕಟ್ ಮಾಡಕತ್ತಾಳ, ಕಿಲ್ ನಾ ತಿಲಕತ್ತೀನಿ ಕದು.
ಯಾದಗಿರಿ ಗುಂಡ್ಯಾ ನೋಡ್ರಿ ಹೆಂಗ್ ನಿಂತಾನ. ಏನಲ್ಲೇ ಗುಂಡ್ಯಾ, ಅವ್ನು ನಿಂತಾನ ಹೆಂಗ್ ನೋಡ್ರಿ. ನಿಂದು ಸಾವಕಾಶ ಹೋಳ್ಕೊಡ್ಲಿ. ಏವ ಇದು ಒಳಗಿಂದ ಏನ್ ಇಲ್ಲೇ ನೋಡ್, ಬರೇ ಇದು ಸೊಪ್ಪಿನ ಅದ ಮ್ಯಾಗಿಂದ ಬೊಕ್ಕ.
ಕಗದ ಕಗ್ಗ.
ಕಗ್ರೆ ಇಲ್ಲ ಬಿಡು.
ಏ ಜಗ್ಗಿ ಕೆಂಪ್ ಇರ್ಬೇಕದು ಅಂದ್ರ ತಿಲ್ಲ.
ನಿಂದ್ರಮ್ಮ ನಿಂದ್ರ.
ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ಇವತ್ತು ಚಿಕನ್ ಬಿರಿಯಾನಿ ಮಾಡ್ತಾಳ. ತೋ ನಾವು ತಾತ ಚಿಕನ್ ತೊಗೊಂಡ್ ಬಂದಾರ.
ತಾತ ಚಿಕನ್ ತೊಗೊಂಬಂದಾರಂತ ನೋಡಿ. 2 ಕೆಜಿ ತಂದಾರ ನೋಡಿ ಚಿಕನ್. ಹಾಕೋ ನೀ. ಏ ಹಂಗ ಮಾಡಿ, ಹಂಗ ಹಾಕೋ. ಫಸ್ಟ್ ಇದಕ್ಕ ಚಂದ ಸ್ವಚ್ಛ ಮಾಡಿ, ಎಲ್ಲ ಮಾಡಿ, ಎಲ್ಲ ಚಂದ ಮಸಾಲೆ ಗಿಸಾಲಿ ಎಲ್ಲ ಹಚ್ಚಿ ಮಾಡಿ, ಮ್ಯಾರಿನೇಟ್ ಮಾಡಿ, ಆಮ್ಯಾಗ ನಾನು ಸಿಗ್ತೀನಂತೆ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಚಿಕನ್ ಮಾಡ್ಲತ್ತಾಳ.
ನೋಡ್ರಿ, 2 ಕೆಜಿ ಚಿಕನ್ ತಂದಾರ. ಅದಾಗ ಅರ್ಧ ಬಿರಿಯಾನಿ ಮಾಡ್ಲತ್ತೀನಿ, ಅರ್ಧ ಸ್ವಲ್ಪ ಜರ ಸಾರು ಮಾಡ್ದ ಮಾಡತ್ತೀನಿ. ಸೊ ಮಾಮ ರೊಟ್ಟಿ ಕೂಡ ಬೇಕಂತಾರ, ಅದಕ್ಕಂತ ಕೇಸಿನ. ಇದ್ರಾಗ ನಾ ಈಗ ಏನೇನು ಹಾಕ್ಲಕತ್ತೀನಿ ಅಂತಂದ್ರೆ, ಮಸರು ಸಿಗ್ಲಿಲ್ರಿ, ಮೊಸರು ತೊಗೊಳಕ್ ಹೋಗಿದ್ರೆ ನಡೀತದ್ರಿ. ಅವಾಗ ಅವಾಗ ಇರ್ಲಿಲ್ಲ ಅಂದ್ರೆ ಭೀ ನಡೀತದ. ಇದ್ರಾಗ ನಾ ಈಗ ಎಲ್ಲಿ ನೋಡ್ರಿ, ಕ್ಯಾಮ್ರಾಮ್ಯಾನ್ ಫೋಕಸ್ ಮಾಡ್ರಿ. ನಿಂಬಿಕಾಯಿ ಹಾಕ್ಲಕತ್ತೀನಿ ರೀ, ಮಟನ್ ಮಸಾಲ ಹಾಕ್ಲತ್ತೀನಿ ರೀ, ಗರಂ ಮಸಾಲ ಹಾಕ್ಲಕತ್ತೀನಿ ರೀ, ಮಸಾಲೆ ಪುಡಿ ಹಾಕ್ಲಕತ್ತೀನಿ ರೀ, ಧನಿಯಾ ಪೌಡ್ರ್ ಹಾಕ್ಲಕತ್ತೀನಿ. ಮತ್ತಂದ್ರೆ ಮೆಂತಿ ಇದು ಇರ್ತದಲ್ರಿ, ಸೊಪ್ಪು ಇರ್ತದಲ್ರಿ, ಮೇಥಿ ಹಾಕ್ಲಕತ್ತೀನಿ ರೀ. ಮತ್ತಂದ್ರೆ ಉಪ್ಪು, ಮತ್ತಂದ್ರೆ ನಿಂಬೆ ಹಣ್ಣು, ಕೊತ್ತಂಬರಿ, ಪುದೀನ, ಮತ್ತಂದ್ರೆ ತೇಜ್ಪತ್ತ, ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲಕತ್ತೀನಿ ನೋಡ್ರಿ. ಈಗ ಇಷ್ಟು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ನೆನೆ ಇಡ್ತೀನಿ. ಆಮೇಲೆ ಪಾಣೆ ಹೊಡೆ ಟೈಮ್ನಾಗ ಅಂದ್ರೆ ಆ್ಯಸ್ it is ಎಲ್ಲ ಮಸಾಲೆ, ಮತ್ತು ಅದ್ರಾಗ ಮತ್ತಂದ್ರೆ ಬೆಳ್ಳುಳ್ಳಿ, ಮತ್ತಂದ್ರೆ ಅದ್ರಕ್ಕ ಕುಟ್ಟಿ ಕೆಸಿನ ಕೊತ್ತಂಬರಿ, ಪುದೀನ ಕುಟ್ಟಿ, ಇವೆಲ್ಲ ಏನಂತಾರೆ ಖಡ ಮಸಾಲೆಗಳು ಇರ್ತಾವಲ್ರಿ, ಇವೆಲ್ಲ ಹಾಕಿ ಕೆಸಿನ ನಾ ಬಿರಿಯಾನಿ ಮಾಡ್ತೀನಿ ನೋಡ್ರಿ. ನಾ ಹೆಂಗೆ ಹೆಂಗೆ ಮಾಡ್ತೀನಿ ಹೇಳ್ತೀನಿ ಬರ್ರಿ. ನೋಡ್ರಿ ಫ್ರೆಂಡ್ಸ್, ನಮ್ಮ ಊರಾಗ ಇವತ್ತು ಮಳಿ ಅಂದ್ರೆ ಮಳಿ ಹೊಂಟದ್ ನೋಡ್ರಿ. ಈಗ ಗುಂಡೆ ಏನ್ ತಿಲ್ಲತ್ತಿದ? ಏ ಗುಂಡೆ, ಏನವ ಪುಟಾಣಿ ತಿಲ್ಲದ ಅನ್ನೋದ್ ನೋಡ್ರಿ. ಈಗ ಮಳಿ ನೋಡ್ರಿ, ಈಗ ಜಗ್ಗಿ ಅಂದ್ರೆ ಈಗ ಜಗ್ಗಿ ಮಳಿ ಹೊಂಟದ್ ನೋಡ್ರಿ ಈಗ. ಏ ಗುಂಡೆ, ಏ ಗುಂಡೆ, ಏಯ್ ಏನ್ ಮಾಡ್ತಿ? ನೋಡ್ರಿ, ಚಿಕನ್ ಬಿರಿಯಾನಿ ಮಾಡ್ಬೇಕಂತ ಕೇಸಿಂದ್ರ ಖಾಸ್ಲೆ ನಮ್ ನಾದ್ನಿ ಮಗಳ ಹೇಳಲ್ರಿ ಗೌರಿ, ನನ್ ಸೊಸಿಗೋಸ್ಕರ ಪ್ರೀತಿಲೇ ಮಾಡ್ಬೇಕಂದ್ರ ಇನ್ನೊಂದ್ ಮಳಿನೇ ಹೊಂಟದ್ರಿ. ಏನ್ ಮಾಡಮ್ ಹೇಳಿಗ ಕೊಬ್ಬರಿ ಇಟ್ಕೊಂಡ್ ಕೂತೀನಿ ಈಗ. ಉಳ್ಳಾಗಡ್ಡಿ, ಟಮಟೆ ಎಲ್ಲ ಹೊಳ್ಕೊಂಡ್ ಕೂತೀನಿ, ಪುದೀನ, ಕೊತ್ತಂಬರಿ. ಈಗ ಇಲ್ಲೆಲ್ಲ ಇಲ್ಲಿ ಒಳ್ಳೆ ಕುಟ್ಟದ್ ನಡ್ದದ್ ನೋಡ್ರಿ. ಈಗ ಲೈಟೇ ಇಲ್ರಿ ನಮ್ ಊರಾಗ, ನೀರ್ ಲೈಟೇ ಇಲ್ಲ, ಬರೋದು ಹೋಗೋದೇ ನಡ್ದದ. ಬಡ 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 ಅಡ್ಗೆ ಮಾಡಮ್ ಬರ್ರಿ ಎಲ್ಲರೂ. ನೋಡ್ರಿ, ನಮ್ ಚಿಕ್ಕು ಹೋಗ್ಕೇಸಿಂದ್ರ ಮೊಸರು ತಗೊಂಬಂದನ್ರಿ. ಅಲ್ಲಿ ಮಡ್ಡಿ ಮ್ಯಾಗ ಹೋಗ್ಕೇಸಿನ ಇಲ್ಲ ಅಂದ್ರೆ ಇದ್ರ ಹಾಕಿ ಮಿಕ್ಸ್ ಮಾಡ್ಲಕತ್ತೀನಿ ನೋಡ್ರಿ. ಮಾಡಿ ಇದು ಪಾಣೆ ಹೊಡಿತೀನಿ. ಮಳಿ ಅಂದ್ರೆ ಮಳಿ ಹೊಂಟದ. ಕಲ್ಲ ಚಿಕ್ಕ ಕಲ್ ತೋರ್ಸಕತ್ತಲ್ಲ ಈಗ.
ನೋಡ್ರಿ, ಪೂರಾ ನೀರ್ ಬಂದಾವ ಇಲ್ಲಿ ನೋಡ್ರಿ.
ಅಲ್ಲಿ ಹೊರಗ್ ತೋರ್ಸಲ್ಲ.
ಅಲ್ಲಿ ತನಕ ಬಂದ ನೋಡ್ರಿ, ಅಲ್ಲಿ ಪೂರಾ ಇದಾಗದ್ರಿ. ಇಲ್ಲಿ ಪೂರಾ ನೀರ್ ಬಂದದ ನೋಡ್ರಿ.
ಅಲ್ಲಿ ನೋಡ್ಗ, ಈಗ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಇದು ನೆನಿಲ್ರಿ. ಈಗ ಬಡ ಬಡ ಪಾಣೆ ಹೊಡಿತೀನಿ. ಎಣ್ಣೆ ಕಾಯ್ದದ್ ನೋಡ್ರಿ. ಈಗ ಇದ್ರಾಗ ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ಕೊತೀನಿ.
ದೂರ ಸರಿ, ದೂರ ಸರಿ ರೇ.
ಒಂದಿಟ್ಟು ಚಿಕನ್ ಪಲ್ಯ ಮಾಡಕತ್ತೀನಿ, ಒಂದಿಟ್ಟು ಬಿರಿಯಾನಿ ಮಾಡತ್ತೀನಿ. ಹಾ, ಸೋಸೋದು ಇಲ್ಲೇ ಅದ. ಬಿಡು ಚಿಕ್ಕ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಮಾಡ್ಲತ್ತಾರ.
ಬಿರಿಯಾನಿ ಅರ್ಧ ಆಗದಿನ, ಅರ್ಧ ಅರ್ಧ ಅರ್ಧ.
ನೋಡ್ರಿ, ಹಾಕತ್ತಿ. ಈಗ ನಾ ಇದ್ರಾಗ ಏನೇನ್ ಹಾಕಿದಂದ್ರ ನೋಡ್ರಿ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಏನ್ ಕುಟ್ಕೊಂಡಿದಲ್ರಿ, ಅದು ಪೇಸ್ಟ್ ಹಾಕಿನ್ರಿ. ಅದು ಅಂದ್ರೆ ಅರ್ಧಂಬರ್ಧ ಕಚ್ಚರ್ ಪಚ್ಚರ್ ಕುಟ್ಕೊಂಡಿದ. ಮತ್ತಂದ್ರ ಖಡ ಮಸಾಲ ಹಾಕೀನ್ರಿ, ಸಾಯಿ ಜೀರಾ, ಇಲೈಚಿ, ಮತ್ತಂದ್ರ ಖಡ ಮಸಾಲ ಇರ್ತ, ಲವಂಗ ಗಿವಂಗ ಎಲ್ಲ, ತೇಜ್ಪತ್ತ, ದಾಲ್ಚಿನಿ ಎಲ್ಲ ಹಾಕೀನಿ. ಮತ್ತಂದ್ರ ಇದು ಹಾಕೀನ್ರಿ, ಮ್ಯಾರಿನೇಟ್ ಮಾಡಿ ಚಿಕನ್ ಎಲ್ಲ ಮಸಾಲೆ ಹಾಕಿಟ್ಟಿದಲ್ರಿ. ಈಗ ಇಷ್ಟು ಹಾಕಿ ಇದನ್ನ ಚಂದ ಫ್ರೈ ಮಾಡ್ಕೊತೀನಿ ರೀ. ಇದು ಚಂದ ಕುದಿಲಿ, ಇದು ತಂತಾನೆ ರಸ ಬಿಡ್ಲಿ. ಆಮ್ಯಾಗ ಇದ್ರಾಗ ಸ್ವಲ್ಪ ನೀರ್ ಹಾಕಿ ಆಮ್ಯಾಗ ಅಕ್ಕಿ ಹಾಕಾಮ್ರಿ ಇದ್ರಾಗ.
ನೋಡ್ರಿ, ನಮ್ ಬೆಕ್ ನೋಡ್ರಿ.
ಲೈಟ್ ಒಂದ್ ಹೋಗ್ಯದ.
ಏ ಬೆಕ್ಕ.
ಅಸ್ತವ್ಯಸ್ತ ಆಗ್ಲಕತ್ತದ.
ಗುಂಡ್ಯಾ.
ಈಗ ಒಂದಿಟ್ಟು ಈ ಕಡೆ ನೀರ್ ಇಟ್ಟಿನಿ, ಇದ್ರಾಗ ಒಂದಿಷ್ಟು ನೀರ್ ಹಾಕಿ ಚಂದ ಕುದಿಸ್ತೀನಿ.
ಇದು ಬಿ ಬಿರಿಯಾನಿ
ಅನ್ಕ ಈ ಕಡೆ ಚಿಕನ್ ಸಾರು ಮಾಡ್ಕೋತೀನಿ ನಮ್ಮ ಮಾಮರ್ಗೋಸ್ಕರ.
ಚಿನ್ನಿ.
ಅದ್ರ ಸೋಸವ್ರಿಗೆ ಅರ್ಧಂಬರ್ಧ ಹ್ಯಾಂಗ್ ಕಿತ್ಕೊಂಡಿವಿ ನೋಡಿ, ಒಳಗೆ ಕಿತ್ಕೊಂಡಿವಿ.
ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ನಮ್ಮ ಮಂಡಳಿ ನೋಡ್ರಿ.
ಬಿರಿಯಾನಿ ಸಲ ಹ್ಯಾಂಗ್ ನಿಂತದ. ಇದು ಒಂದ ಗುಂಡ್ಯಾ ಇಲ್ಲಿ ನಿಂತನ. ಗೌರಿ ಈಕಿ ಹೆಸರನ್ ಪರಿ ನೀವ ಮಲ್ಯ. ಹಾ, ಸುನೀತಾ ಮತ್ ಗುಂಡ್ಯಾ ನೋಡ್. ಹುಕ್ಲಿ ನೀ ಅದ್ರ ಒಳಗೆ ಹುಕ್ನಿ.
ಏ, ಹಂಗ್ ಮಾಡ್ಬೇಡಪ್ಪ.
ಅರೆ ಗುಂಡ್ಯಾ.
ನಾವ್ ಮಾಡಕತ್ತಿದ ಈ ಬುಬ್ಣೆ ಸಲುವಾಗಿ ಮಾಡಕತ್ತೀವ್ರಿ. ಈ ಬುಬ್ಣೆನೆ ಮಾಡಂದಲ್ರಿ. ಈಗ ಇದ್ರ ಮ್ಯಾಗ ಮುಚ್ತೀನಿ ನೋಡಿ. ಈಗ ಒಂದ್ ಸ್ವಲ್ಪ ಇದು ಕುದಿಲಿ ಇದು. ಈಗ ಇದು ನೀರ್ ಗರಂ ಆಗ್ಲಕತ್ತದ ಇದು.
ಅಕ್ಕಿ ಹಾಕ್ತೇವೆ ಮಮ್ಮಿ.
ಇಲ್ಲಪ್ಪ, ಇನ್ನ ಕುದಿಬೇಕು ಅದು, ಇನ್ನ ಟೈಮ್ ಆಗ್ತದ. ಇದ್ರ ಮ್ಯಾಗ ಇನ್ನ ಚಿಕನ್ ಸಾರ್ ಮಾಡ್ತೀನಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಇದು ತಾತ ಸಲುವಾಗಿ ಗ್ರೇವಿ, ಮತ್ತೆ ಇದು ನಾನು ಸಲುವಾಗಿ ಬಿರಿಯಾನಿ.
ಬಿರಿಯಾನಿ ನಡ್ದದ ನೋಡ್ರಿ. ಇದು ಚಂದ ಇದು ಫ್ರೈ ಆಲಿ, ಆಮ್ಯಾಗ ಅದ್ರ ನೀರ್ ಹಾಕಿ ಸೀಟಿ ಹೊಡಸ್ತೀನಿ. ನಮ್ ಕೊಬ್ಬರಿನೂ ಹೊಂಟದ. ಮತ್ತಂದ್ರ ಇದು ಚಂದ ಕುದ್ದದ್ರಿ. ಈಗ ಇದ್ರಾಗ ಅಕ್ಕಿ ತೊಳೆದ್ ಹಾಕ್ತೀನಿ ನೋಡ್ರಿ. ಈಗ ಮನ್ ದೇವ್ರಿಗೆ ತಂದಿವಲ್ರಿ ಬಾಸ್ಮತಿ ರೈಸ್, ಈಗ ತೊಳೆದ್ ಹಾಕ್ತೀನಿ ನೋಡ್ರಿ. ಏ ಗುಂಡ್ಯಾ,
ಅಕ್ಕಿ
ಹಂಗೆ ಮಾಡ್ತಾನ ನೋಡ್ರಿ ಅವ.
ನೋಡ್ರಿ ಫ್ರೆಂಡ್ಸ್, ಬಿರಿಯಾನಿ ಆಗದ.
ಈಗ ರೀ ಸ್ವಲ್ಪ ಒಂದ್ ಇದಕ್ಕ ಒಂದ್ಸಲ ಚಮಚ ಆಡಿಸ್ಕೇಸಿನ ಇದಕ್ಕ ಉಂಗಾಯ್ಲಿಕ್ಕೆ ಇಟ್ಟು ಬಿಡ್ತೀನಿ ರೀ. ಮಸ್ತ್ ಅನ್ನತ್ತ ಇದು ಅನ್ನ ಆಲಿ, ಬಿರಿಯಾನಿ ಆಲಿ. ಈ ಕಡೆ ಚಿಕನ್ ಇಟ್ಟಿನಿ ನೋಡ್ರಿ ಈಗ.
ಆ ಕಡೆ ಚಿಕನ್ ತಾತ ಸಲುವಾಗಿ.
ಇದಕ್ಕೆ ಚಂದ ಈಗ ಉಂಬ್ಲಾಯ್ಕ್ ಇಡ್ತೀನಿ ನೋಡ್ರಿ. ಈಗ ರೆಡಿ ಆಲತ್ತದ ನೋಡ್ರಿ ಈಗ, ಮಸ್ತ್ ಅನ್ನತ್ತ. ಇದ್ರ ಮೇಲೆ ಒಂದು ಕಲ್ಲು ಇಟ್ಬಿಡ್ತೀನಿ.
ಯಾವ್ದು ಕಲ್ಲು?
ಕಲ್ಲು ಮುಗೀತು. ಬರ್ರಿ, ಹೊರಗೆ ಹೋಗಮ್ಮ ಎಲ್ಲರೂ.
ಹೊರಗೆ ಹೋಗಮ್ಮಿ.
ನೋಡ್ರಿ ಈಗ ಚಿಕನ ಮತ್ತು ಈಗ ಬಿರಿಯಾನಿ ಎರಡು ಇಟ್ಟು ಬಂದು, ಚಿಕನ್ ಕರಿ ಮತ್ತು ಬಿರಿಯಾನಿ ಮಾಡಕ್ಕೆ ಇಟ್ಟು ಬಂದೀನಿ. ಏನು ವಾಸ್ಲತ್ತದ ಒಳಗೆ. ಮಳಿನೂ ಹೊಟ್ಟೆ ಬಂದದ್ರಿ. ಮಳಿ ಇಷ್ಟು ಬಂದ್ರೂ ಇಟ್ಟು ಆಲತ್ತದ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಹೆಂಗೆ ತೊಯ್ದದ ಈಗ ನೆಲ ತೋರ್ಸಿ. ಈಗ ಇಷ್ಟು ತೊಯ್ದದ್ ನೆಲ ಅಂದ್ರೆ ಭೀ ಈಗ ಕಲ್ ನೋಡ್ರಿ ಈಗ. ಚಂದ ಮಾಮ ಬಂದ ನೋಡ್ರಿ ಅಲ್ಲಿ ಮ್ಯಾಗ ಕಲ್ ಈಗ ಕಲ್ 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 ಕಲ್. ಹಾಂ ಹಾಂ, ಕಿಲ್ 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 ಕಿಲ್. ಈಗ ಚಂದ ಮಾಮ ಬಂದಾರ ನೋಡ್ರಿ ಈಗ. ದಗಸದೇನು ಈ ಕಡೆ ದಗಸತ್ತಿ ಪೂರಾ ಪತ್ ಪತ್ ಅಂದ್ ಹೋಗ್ಯದ ನೋಡ್ರಿ ಈಗ ತಳಗೀಗ.
ಇಟ್ಟು ಕೆಸಿನ ಬಂದು ನೋಡ್ರಿ, ಸಿಕ್ಕಾಪಟ್ಟೆ ಹಸಲಕತ್ತದ ಆಲ್ರೆಡಿ ಅದು. ಹೌದೇ? ಬರೆಲ್ಲರೂ ಊಟಕ್ಕೆ ನಮ್ಮ ಮನೆಗೆ. ಮಸ್ತನತ್ತ ಬಿರಿಯಾನಿ ಚಿಕನ್ ಕರಿ ಮಾಡಕತ್ತೀನಿ. ಮತ್ತು ಈಗ ನಮ್ಮ ಊರಾಗ ಈಗ ಜಾತ್ರೆ ಶುರು ಆಗ್ತದ. ಆಮ್ಯಾಗ ಏನು ಉಣಪ್ಲಲ್ಲಿ ಇವತ್ತೆ ಲಾಸ್ಟ್ ನಮ್ಮ ಮನ್ಯಾಗ ಏನಿದ್ದಿದ್ನು. ನಾಳೆ ನಮ್ಮ ನಾದ್ನೀರು ಹೋಗ್ಲಕತ್ತಾರ ಊರಿಗೆ, ಅದಕ್ಕೆ ಸುಮ್ಮನೆ ಇವತ್ತೆ ಬಡ ಬಡ ಮಾಡಿ ಕೆಸಿನ ಎಲ್ಲ ಸಂಡೆ ತನ ಎಲ್ಲ ತೊಳೆದು ಬೆಳೆದೆಲ್ಲ ಮಾಡಬೇಕು. ಹಿಂಗದ ನೋಡ್ರಿ ಪ್ರೊಸೀಜರ್. ನೋಡ್ರಿ ಈಗ ಮಸ್ತನದೀಗ ಚಿಕನ್ ಸಾರ ರೆಡಿ ಆಗ್ಯದ. ಹ್ಯಾಂಗ ಆಗ್ಯದ ಏನು ಸೊ ಮಾಡಿ ಮಾಮೂರ್ ಸಲುವಾಗ ಲೈಟ್ ಒಂದು ಹೋಗ್ಬಿಟ್ಟದ. ಇದ್ದಿದ್ರದಾಗೆ ಎಲ್ಲ ಮಾಡಿ ನೋಡ್ರಿ ಈಗ ಮಸ್ತನತ್ತೀಗ ರೆಡಿ ಆಗ್ಯದ. ಇಲ್ಲಿ ನೋಡ್ರಿ ಈಗ ಮಸ್ತನತ್ತೀಗ ದಮ್ ಬಿರಿಯಾನಿ ರೆಡಿ ಆಗ್ಲಕತ್ತದ ನೋಡ್ರಿ. ಇನ್ನೊಂದ್ ಸ್ವಲ್ಪ ಮುಂಗಾಯ್ಲಕ್ ಇಟ್ಟಿನಿ, ಇನ್ನೊಂದ್ ಸ್ವಲ್ಪ ಐತಂದ್ರೆ ಈಗ ರೆಡಿ ಐತ್ ನೋಡ್ರಿ. ಈಗ ಅಲ್ಲಿ ಮಸ್ತನತ್ತೀಗ ರೆಡಿ ಆಗ್ಲಕತ್ತದ ಚಿಕನ್ ಸಾರ ಈಗ ರೆಡಿ ಆಗ್ಯದ ನೋಡ್ರಿ. ಎಲ್ಲರೂ ಬರ್ರಿ ಊಟಕ್ಕೆ.
ವಿಡಿಯೋನೇ ಕಳಿಸಿಲ್ಲ, ಎಲ್ಲಿ ನೋಡ್ಬೇಕು ಅವ್ರು? ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಏನೋ ಮಾಡ್ಲತ್ತ, ಏನ್ ಮಾಡ್ಲತ್ತ ನನಗೆ
ಒಂದು ಕರ್ಕ ಸುಡ್ಲಕತ್ತೀನಿ ನೋಡ್ರಿ, ಒಂದು ಇಡ್ಲಿ ಸುಡ್ಲತ್ತೀನಿ. ಈಗ ಅನ್ನದಾಗ ಹಾಕಿದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ದಂದ್ರೆ ಏಕ್ದಮ್ ಧಾಬಾ ಸ್ಟೈಲ್ ಟೇಸ್ಟ್ ಬರ್ತದ ಅದಕ್ಕೆ.
ಪ್ಲೇಟ್ ಗ್ಲೀಟ್ ಏನ್ರ ಇಟ್ಕೆ ಹಾಕ್ರಿ, ಹಿಂಗೆ ಹಾಕ್ತೀರಿ?
ನೋಡ್ರಿ ಈಗ ತುಪ್ಪ ಇಟ್ಕೊಂಡೆ ಇಲ್ಲ, ಹಂಗೆ ಹಂಗೆ.
ಐಸ್ ಕ್ರೀಮ್ ತಿನ್ನು, ಐಸ್ ಕ್ರೀಮ್ ಅದ ಅಂತಾರೆ.
ಮತ್ತ ಆ ಬೋಗಣ್ಯಾಗ ನಿಂಗೆ ಈ ಬೋಗಣೆ ಟ್ರಾನ್ಸ್ಫರ್ ಮಾಡುದು ಅದ ಹೊತ್ಲಕತ್ತಿತ್ತು ತಳಾರಿ ಬಕ್ಕುಳ. ಈಗ ಇದ್ರ ಹಾಕ್ತೀನಿ ನಿಂದರಿ.
ಫ್ರೆಂಡ್ಸ್, ಈಗ ಹಾಕ್ತಾರೆ ಮಮ್ಮಿ.
ನೋಡ್ರಿ, ಇದ್ರ ಮ್ಯಾಗ ಈಗ ತುಪ್ಪ ಹಾಕಿ ನೋಡ್ರಿ ಮಸ್ತನತ್ತ.
ಹಾಕ್ಬೇಕ್ರಿ ಇದು.
ಈಗ ಮುಚ್ಚಿಬಿಡಂಬರ್ರಿ.
ಅಪ್ಪು ಮುಚ್ಚಿಬಿಟ್ಟ ಜಲ್ದಿ
ಈಗ ಅದ್ರದ್ದು ಮಸ್ತ್ ಸ್ಮೆಲ್ ಬರ್ಲಿ.
ಬರ್ತದ ಇಲ್ಲ ಮಮ್ಮಿ?
ಹ್ಮ್.
ನೋಡ್ರಿ.
ಎದನ್ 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 ನೋಡ್ರಿ, ಗುಂಡ್ಯಾಗ ಎಬ್ಬಸ್ದೇವ್ರಿ ನಾವು.
ಮಾರಿ ಹಂಗಾಗ್ಯದ ಗುಂಡ್ಯಾ.
ಅವ್ನಿಗೆ ನೋಡ್ರಿ, ಮಾರಿ ತೋರಿಸ್ರಿ ಯಾವಾಗಿದ್ರಿ ಅವ.
ಗುಂಡ್ಯ ಕುಂಡ್ಯ.
ಈಗ ಪಿಂಕಿ ಎದ್ದ ನೋಡಿ ನಿನ್ನ ಮಗ.
ವಾ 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 ವಾ.
ಹಾ.
ಇನ್ನ ಬಾಯಿಗೆ ಹಚ್ಲತ್ತ.
ಈಗ ನೋಡ್ರಿ ಮಸ್ತನತ್ತ ನಮ್ದೀಗ ಬಿರಿಯಾನಿ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಊಟಕ್ಕೆ. ಈಗ ಮಸ್ತನತ್ತ ಆಗ್ಯದ ನೋಡ್ರಿ, ಬರ್ರಿ ಎಲ್ಲರೂ. ನೋಡ್ರಿ ಈಗ ನಮ್ಮದು ಎಲ್ಲ ಊಟ ಅದು ಎಲ್ಲ ಆಯಿತು. ಹೌದಿಲ್ಪ? ಹೆಂಗಾಗಿತ್ತು ಬಿರಿಯಾನಿ? ಮಸ್ತಾಗಿತ್ತು. ಏನೋ ಏನು ಸುದೀರ್ ಸುಮ್ ಹಾಗೆ ಕತ್ಲಾಗ ಮಾಡ್ಕೊಂಡು ಕೇಸಿಂದ್ರ ತಿಂದು ಮುಕ್ಕೊಲತ್ತಿ ನೋಡಿ. ಒಟ್ಟು ಲೈಟೇ ಇಲ್ರಿ ನಿನ್ನೆ ಹಿಡ್ದು ನಮ್ಮ ಊರಾಗ. ಬರೀ ಬರೋದು ಹೋಗೋದು ಬರೋದು ಹೋಗೋದು. ಮತ್ತು ಈಗರೆ ಸಂಜೆ ಒಂದು 6ಕ್ಕೆ ಹಂಗೆ ಹೋಗ್ಯದ ಮಳೆ ಬಂದಾಗ. ಇನ್ನತನ ಅತ್ತ ಇಲ್ಲ ಪತ್ತ ಇಲ್ಲ ನೋಡಿ. 10:30 ಹಂಗೆ ಆಲದ, 10:30 11 ಆಲತ್ತ ಟೈಮ್. ಒಟ್ಟು ಲೈಟೇ ಇಲ್ಲ. ಸುಮ್ಮ ಹಂಗೆ ಹಿಂಗೆ ಮಾಡ್ಕೇಸಿಂದ್ರ ಉಂಡ. ಕತ್ಲಾಗ ಏನು ವಿಡಿಯೋ ಮಾಡೋ, ಪಾರ್ಗಳು ಇಸು ಅಳ್ಳಕತ್ತೀವಿ, ಇಸುಕ ಹಸು ಆಗ್ಬಿಟ್ಟು ಅದಕ್ಕೇನು ವಿಡಿಯೋ ಮಾಡಲಿಲ್ಲ. ಹಾಗೆ ಬಡ ಬಡ ಊಟ ಮಾಡ್ಕೇಸಂದ್ರೆ ಈಗ ಎಲ್ಲರೂ ಮಕ್ಕೊಲತ್ತಿ ನೋಡ್ರಿ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡ್ಬೇಕು ಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ನೀ ಫ್ಲ್ಯಾಶ್ ಹಾಕಿ ಚಂದ <laughs> ಹೆಂಗಾಗ್ತದೆ ನೋಡ್ರಿ. ಹಾಕನ್ ಅವ್ರ ಪಪ್ಪ ಫೋನ್ ಮಾಡಿರು, ಒಂದು ಸ್ವಲ್ಪ ಮತ್ತೆ ಮಾತಾಡ್ದೆ ತಿರ್ಗ್ಯಾಡ್ಕೋತ. ಪಾಪ ಅವರು ಒಬ್ಬರೇ ಆಗ್ಯಾರ, ಅವ್ರಿಗೂ ಮನ್ಸು ಬರ್ಲಾಗ್ಯದ, ಬಂದುಬಿಡ್ರಿ ಎಲ್ಲಕತ್ತಾರ. ನೋಡ್ಬೇಕು ಹೋಗೋದದ ಏನೇನು ಮಾಡೋದ, ಒಂದು ಎರಡು ದಿನದಾಗ ಡಿಸೈಡ್ ಮಾಡ್ಬೇಕು ನಾವು ಭೀ. ಇಲ್ಲಪ್ಪ.
ಸೊ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ ಸಣ್ಣ ಪುಟ್ಟ ಕ್ಲಿಪ್ಸ್ಗಳು ಮಾಡ್ಲತ್ತೀವಿ. ನಾವು ಹೆಂಗಿದ್ದೀವಿ ಹಂಗೆ ತೋರಿಸ್ಕೊಲತ್ತೀವಿ. ನಾವು ಮಂದಿ ಹೆಂಗೆ ದೊಡ್ಡ ತನಕಿ ಹೇಳ್ಕೊಂಡು ಓಡಾಡಕತ್ತೀವಿ, ನಂಬಲ್ಲಿ ಅಷ್ಟದ, ನಂಬಲ್ಲಿ ಇಷ್ಟದ, ನಂಬಲ್ಲಿ ಹಂಗದ, ನಂಬಲ್ಲಿ ಹಿಂಗದ ಅಂತ. ಏನದ ಪ್ರೆಸೆಂಟ್ ಸಿಚುವೇಶನ್ ನಾವು ಅದೇ ತೋರಿಸ್ಲತ್ತೀವಿ. ಇಲ್ಲಪ್ಪ ಮಿಕ್ಕು, ಹೌದಿಲ್ಲ? ಮಳೆ ಹೊಂಟದ, ಮಳಿನೇ ಅಲ್ಲತ್ತೀವಿ, ಚಪ್ಪರ ಮನೆ ಅದ, ಚಪ್ಪರ ಮನೆನೇ ಆಯ್ತು. ನಾವು ಗರೀಬರಿದ್ದರೆ ನಾವು ಗರೀಬರ ಅಂತ ಹೇಳತ್ತೀವಿ. ದೇವ್ರು ಕಾಣ್ತದ ನೋಡ, ಮುಂದೆ ಒಂದಾನ ಒಂದು ಟೈಮ್ನಾಗ ಎಲ್ಲ ಚಂದ ಆಗಂಗದ ಇಲ್ಲಪ್ಪ. ಸೊ ಹಂಗೆ ಹೇಳ್ಕೊತ ನೋಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ಮತ್ತಂದ್ರೆ ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಿಡಮ್ಮ, ಯಾಕಂದ್ರೆ 4 ದಿನ ಜೀವನ ಅದ. ಸೊ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ.